ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಬದ್ರಿನಾಯಕ್ ಅಂತ ಹೇಳ್ಬಿಟ್ಟು, online educator.
ಆ ರೀತಿ ideas and ideas, ideas and ideas not
ಸತತವಾಗಿ ಎರಡು ವರ್ಷಗಳಿಂದ ಆನ್ಲೈನ್ education ಕೊಡ್ತಾ ಇದ್ದೀನಿ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಸೈನ್ಸ್ ಅಂಡ್ ಟೆಕ್ನಾಲಜಿನ ಟೀಚ್ ಮಾಡ್ತಾ ಇದ್ದೀನಿ.
ಅವು ನಾಶ ಆಗಬಾರ್ದು.
ಸೊ ನಾವು ಇವತ್ತು ಅಕ್ಷ ಸಂಘಟನೆಯಿಂದ ಇವತ್ತು ಇಲ್ಲಿ ಪ್ರತಿಭಟನೆ ಮಾಡಕ್ ಬಂದಿದ್ವಿ.
ಏನಾರ ನಾಶ ಆದವು ಅಂತ ಹೇಳಿದ್ರೆ ದೇಶ ನಾಶ.
ಕಾರಣ ಏನಪ್ಪಾ ಅಂತಂದ್ರೆ, ಸತತವಾಗಿ ಒಂದು ಐದಾರು ವರ್ಷಗಳಿಂದ ಕರೆಕ್ಟ್ ಆಗಿ ನೇಮಕಾತಿಗಳಾಗ್ತಾ ಇಲ್ಲ.
ಹಾಗಾಗಿ
ಎಸ್ಪೆಷಲಿ ಹೇಳ್ಬೇಕಂತಂದ್ರೆ ಕೋವಿಡ್ ನೈನ್ಟೀನ್ ಇಂದ ಸ್ಟಾರ್ಟ್ ಆಗಿದ್ದು, ಸ್ಟಿಲ್ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ನೇಮಕಾತಿಗಳು ಇಲ್ಲಿವರೆಗೂ ಆಗಿಲ್ಲ ಅಂತಕ್ಕಂಥದ್ದು.
ಎಲ್ಲರ ಧ್ವನಿಯನ್ನು ಗುರುತಿಸೋಣ. ನಿಮ್ಮ ಸಮಸ್ಯೆಗಳೇನಿದೆ, ನಾನು ಆಗ್ಲೇ ಅವನ್ನ ತೆಗೆದುಕೊಳ್ತೇನೆ.
ಸೊ ನಾವು ಬಿ ಎಸ್ ಸಿ ಓದ್ಬೇಕಾದ್ರೆ ಎರಡ್ ಸಾವಿರದ ಹದಿನೈದು ಹದಿನಾಲ್ಕರ ಕಾಲಘಟ್ಟದಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಪಿ ಸಿ ರಿಕ್ರೂಟ್ಮೆಂಟ್ ನ ಸೆಮ್ ಎಕ್ಸಾಮ್ ಮಾಡ್ದಂಗ್ ಮಾಡಿತ್ತು, ಒಳ್ಳೆ ರಿಕ್ರೂಟ್ಮೆಂಟ್ ಮಾಡಿತ್ತು.
ತೆಗೆದುಕೊಂಡು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಎಲ್ಲ ಕೂಡ ನಮ್ದೇ ಡಿಪಾರ್ಟ್ಮೆಂಟ್ ನಾಳೆಯಿಂದ ನಾವು ಸರ್ಕಾರಕ್ಕೆ
ಆ ನಿಟ್ಟಿನಲ್ಲಿ ನಾವು ಕೂಡ ಈ ಸಲ ಕಾಂಗ್ರೆಸ್ ಸರ್ಕಾರದ ಗೆಲ್ಸೋಣ, ಒಳ್ಳೆ ರಿಕ್ರೂಟ್ಮೆಂಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ನ ಅಧಿಕಾರಕ್ಕೆ ತಂದ್ವಿ ಈ ಒಂದು ಸಮಯದಲ್ಲಿ.
ಮಾಡಬೇಕು ಎಲ್ಲ ಡಿಪಾರ್ಟ್ಮೆಂಟ್ಗಳು ಕೂಡ ಒಂದು ಪತ್ರವನ್ನು ಬರೆದು ಕೂಡಲೇ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಅಂತ ಹೇಳ್ತಾ
ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿಯಾದಂತಹ ನೇಮಕಾತಿಗಳನ್ನ ಮಾಡ್ತಾ ಇಲ್ಲ. ಸುಮಾರು ಎರಡೂವರೆ ಲಕ್ಷ ಪೋಸ್ಟ್ಗಳು ಖಾಲಿ ಇದಾವೆ. ಬಹಳಷ್ಟು ವಿದ್ಯಾರ್ಥಿಗಳು ಓದ್ಕೊಂಡಿದ್ದಾರೆ. M A B Ed, M S C B Ed ಓದ್ಕೊಂಡು ಸ್ಟಿಲ್ ಅನ್ಎಂಪ್ಲಾಯ್ಮೆಂಟ್ ಇಂದ ತುಂಬಾ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ. ಅವರ ಪೇರೆಂಟ್ಸ್ ನಮ್ಮ ಮಗ, ನಮ್ಮ ಮೊಮ್ಮಗ ಒಂದು ಕೆಲಸವನ್ನು ತಗೊಳ್ತಾನೆ ಅಂತ ಕಾಯ್ತಾ ಇದ್ದಾರೆ. ಈ ಕೆಲಸ ತಗೊಳ್ಳೋಣ, ಅವರ ಅಚೀವ್ಮೆಂಟ್ ನ ಅವ್ರ ಪೇರೆಂಟ್ಸ್ ಖುಷಿ ಪಡ್ಬೇಕು ಅಂತಂದ್ರೆ ಇವ್ರು ರಿಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ. ಆದ್ರಿಂದ ನಾವು ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರು ಕೇಳ್ಕೊಳ್ಳೋದಿಷ್ಟೇ ಸರ್, ಕೊನೆ ಕೊನೆಗೆ ನಿಮ್ಮ ಹೆಸರನ್ನು ಕೆಲ್ಸ ಕೆಡಿಸ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ನಿಮ್ಗೆ ಒಂದು ಒಳ್ಳೆ ಹೆಸರಿದೆ. ನಾನು ಕೂಡ ನಿಮ್ಮ ದೊಡ್ಡ ಅಭಿಮಾನಿ, ಕಾಂಗ್ರೆಸ್ನ ಪಕ್ಕ ಕಟ್ಟಾಳು ಅಂತಾನೆ ಹೇಳ್ಬೋದು. ಸ- ಕಾಂಗ್ರೆಸ್ ತುಂಬಾ ಸಪೋರ್ಟ್ ಮಾಡಿ ನಾವು ತಿರುಗಾಡಿದ್ವಿ ಎಲೆಕ್ಷನ್ ಟೈಮ್ ಅಲ್ಲಿ. ಆದ್ರೆ ನೀವು ನೇಮಕಾತಿಗಳು ಮಾಡ್ತಾ ಇಲ್ಲ ಸರ್. ನಾವು ನೇಮಕಾತಿಗಳಿಗೋಸ್ಕರ ನೇಮಕಾತಿ ಮಾಡ್ತೀರಾ ನೀವು ಅಂತ ಹೇಳ್ಬಿಟ್ಟು ನಾವು ನಿಮ್ಗೆಲ್ಲ ಓಟ್ ಹಾಕಿದ್ವಿ. ನೀವು ನೇಮಕಾತಿಗಳು ಮಾಡ್ತಾ ಇಲ್ಲ. ಸೊ ದಯವಿಟ್ಟು ನೇಮಕಾತಿಗಳ ಕಡೆ ಗಮನ ಕೊಡಿ. ಮತ್ತೆ ಇನ್ನೊಂದೇನಂತಂದ್ರೆ, ನಾನು ಎಸ್ಪೆಷಲಿ ನಂದು M S C B Ed ಆಗಿದೆ. ನಾನು ಟಿ ಸಿ ಎಸ್ ರಿಕ್ರೂಟ್ಮೆಂಟ್ ವೈಟ್ ಮಾಡ್ತಾ ಇದ್ದೇನೆ.
ಹೋರಾಟದ ವಿದ್ಯಾರ್ಥಿಗಳ ಬೆನ್ನೆಲುಬಾಗಿ ಪ್ರತಿ
ಆದ್ರೆ ಮಧು ಬಂಗಾರಪ್ಪ ಅವರು ಎಜುಕೇಶನ್ ಮಿನಿಸ್ಟರ್ ಆದಾಗಿಂದ ಬರೀ ಸುಳ್ಳು ಸ್ಟೇಟ್ಮೆಂಟ್ ಗಳು ಹೇಳ್ಕೊಂತಿರ್ತಾ ಇದ್ದಾರೆ ಸರ್. ಐದ್ ಸಾವಿರ ರಿಕ್ರೂಟ್ಮೆಂಟ್ ಮಾಡ್ತೀನಿ, ಎಂಟ್ ಸಾವಿರ ರಿಕ್ರೂಟ್ಮೆಂಟ್ ಮಾಡ್ತೀನಿ, ಹದಿನೈದು ಸಾವಿರ ರಿಕ್ರೂಟ್ಮೆಂಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರ್
ಬರೀ ಕಲ್ ಕಲರ್ ಕಾಗೆಗಳನ್ನ ಆರಿಸ್ತಾ ಹೋಗ್ತಾ ಇದ್ದಾರೆ. ಅವರು ಕರೆಕ್ಟ್ ಆಗಿ ಒಂದು ವಿಚಾರಗಳನ್ನು ತಿಳ್ಕೊಂಡು ಯಾವ ಪೋಸ್ಟ್ ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದೆ, ಯಾವ್ದನ್ನ ರಿಕ್ರೂಟ್ಮೆಂಟ್ ಮಾಡ್ಬೋದು, ಎಷ್ಟು ಪೋಸ್ಟ್ ಖಾಲಿ ಇದೆ ಅದನ್ನ ಕ್ಲಿಯರ್ ಕಟ್ ಆಗಿ ಹೇಳಿ ನೇಮಕಾತಿಗಳನ್ನ ಸ್ಟಾರ್ಟ್ ಮಾಡಿ ಸರ್.
ಪ್ರತಿಯೊಂದು ಹೋರಾಟಕ್ಕೂ ಹೋರಾಟ
ಯಾಕಂದ್ರೆ ಬಹಳಷ್ಟು ಯುವಕರು ಇವತ್ತು ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದಾರೆ.
ಬಂಧಿಸ್ತಾರೆ.
ಯಾಕಂದ್ರೆ ವಯಸ್ಸು ಒಂದ್ ಕಡೆ ಆಗ್ತಾ ಇದ್ದಾರೆ. ನೀವೇನು ಏಜ್ ರಿಲ್ಯಾಕ್ಸೇಷನ್ ಅಂತ ಕೊಟ್ಟಿದ್ದೀರಿ, ಅದು ಏಜ್ ರಿಲ್ಯಾಕ್ಸೇಷನ್ ಕೊಡೋದ್ರಿಂದ ಏನು ಅದಕ್ಕೊಂದು ಪರಿಹಾರ ಆಗೋದಿಲ್ಲ. ಯಾಕಂದ್ರೆ ಒಂದು ವರ್ಷದ ಮಟ್ಟಿಗೆ ಮಾತ್ರ ನೀವು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರೋದು. ಆ ಒಂದು ವರ್ಷ ಇನ್ನೇನು ಮುಗ್ದೇ ಹೋಗುತ್ತೆ. ನೀವು ರಿಕ್ರೂಟ್ಮೆಂಟ್ ಮಾಡಿಲ್ಲ ಅಂತಂದ್ರೆ ಏನು ಯೂಸ್ ಆಗಲ್ಲ. ಸೊ ಆದ್ರಿಂದ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಒತ್ತಾಯಿಸೋದಿಷ್ಟೇ, ತಾವೆಲ್ಲರೂ ಕೂಡ ರಿಕ್ರೂಟ್ಮೆಂಟ್ ಕಡೆ ಗಮನ ಕೊಡಿ. ನಮ್ಮ ಗ್ಯಾರಂಟಿಗಳು ನಮಗೆ ಬೇಕಾಗಿಲ್ಲ ಸರ್. ಗ್ಯಾರಂಟಿಗಳಿಂದ ನಮ್ಮ ಭವಿಷ್ಯ ನಿರ್ಧಾರ ಆಗೋದಿಲ್ಲ. ಅದೇ ರೀತಿ ನಮ್ಮ ಕುಟುಂಬಗಳು ಸಬಲವಾಗಿ ಸಮಾಜದಲ್ಲಿ ಗುರುತಿಸ್ಕೊಳ್ಳಲಿಕ್ಕೆ ಆಗ್ಲಿಲ್ಲ ಸರ್. ಆದ್ರಿಂದ ತಾವೆಲ್ಲರೂ ಆ, ರಾಜಕೀಯ ವ್ಯಕ್ತಿಗಳೇನಿದ್ದೀರಿ, ಎಂ ಎಲ್ ಎಗಳು ಮತ್ತೆ ಮಿನಿಸ್ಟರ್ಗಳು, ಒಂದ್ ಕಡೆ ಡಿಸ್ಕಷನ್ ಮಾಡಿ ನ- ನಮ್ಮ ಯುವಕರಿಗೆ ಕೆಲಸ ಕೊಡ್ತಕ್ಕಂತ ಕೆಲಸವನ್ನು ಮಾಡಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊಳ್ತಿದ್ದೀನಿ sir. Thank you, thank you so much.
ಇವತ್ತು.